ಇದು ಸಂತಸದ ನಗು. ಹಾ, ಇಷ್ಟು ತಡವೇಕೆ?
ಏನು? ಇಷ್ಟು ವೇಗವಾಗಿ ಬಂದ್ರು ತಡವೆಂದು ಹೇಳ್ತಾ ಇದ್ರಲ್ಲ ನೀವು.
ಹೌದು ಮತ್ತೆ, ಯಾಕೆಂದ್ರೆ ನನ್ನ ಮನಸ್ಸು ಮಲ್ಲಿಗೆ ಅಂತರಳಿ ನನ್ನ ಕನಸು ಸಿಹಿ ಜೇನಿನಂತೆ ಹೊರಬರುವಾಗ ನನಗೆ ಸಮಯದ ಪರಿಕಲ್ಪನೆಯೂ ಇರುವುದಿಲ್ಲ. ಮೊದಲು ನಿನ್ನ ಸಿಹಿ ಮುತ್ತೊಂದು ಕೊಡು, ಆಮೇಲೆ ಮಾತಿನ ಮಂಟಪದ ಸುರಿಮಳೆ.
ನಿತ್ಯ ನಿಮ್ಮೊಂದಿಗೆ ಇದ್ಕೊಂಡು ಸಿಹಿ ಮುತ್ತನ್ನು ಕೊಟ್ಟು ಈ ನಿಮ್ಮ ಪ್ರೀತಿಯ ತುತ್ತಿನ ಚೀಲವನ್ನು ನಾನ್ ತುಂಬ್ತೀನಿ ರಾಜ.
ಹಾ, ಸುರಿಸೊಂದು ಸುಮಧುರ ಗೀತೆ.
ಕವಿ ಕಾಳಿದಾಸನ, ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ. ಕವಿ ಕಾಳಿದಾಸನ, ಓ ನನ್ನ ಶಾಕುಂತಲೆ, ಕವಿ ಕಾಳಿದಾಸನ, ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ. ಕವಿ ಕಾಳಿದಾಸನ, ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ. ನನಗಾಗಿ ಆ ದೈವ ನಿನ್ನ ಪಡೆದ ಕಲ್ಲಿನಲ್ಲಿ, ನನಗಾಗಿ ಆ ದೈವ ನಿನ್ನ ಪಡೆದ ಕಲ್ಲಿನಲ್ಲಿ, ಈ ಜೀವ ನಿನಗಾಗಿ, ಈ ಹೃದಯ ನಿನಗಾಗಿ, ಈ ಜೀವ ನಿನಗಾಗಿ, ಈ ಹೃದಯ ನಿನಗಾಗಿ. Marriage propose, marriage propose. ಕವಿ ಕಾಳಿದಾಸನ, ಓ ನನ್ನ ಶಾಕುಂತಲೆ, ಕವಿ ಕಾಳಿದಾಸನ.